ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಯನ್ನ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ರಾಹು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ ಸಂಚಾರ ಮಾಡಲಿಕ್ಕೆ 1.5 ವರ್ಷಗಳ ಕಾಲ ಸಮಯವನ್ನು ತಗೊಳ್ತಾ ಹೋಗ್ತಾರೆ. ಈ 2025 ಮೇ 18ನೇ ತಾರೀಕಿನಿಂದ 2026 ಡಿಸೆಂಬರ್ 5ನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ರಾಹು ಕೇತು ಏನು ಗ್ರಹದ ಒಂದು ಬದಲಾವಣೆ ನಡೀತಾ ಇದೆ, ಕುಂಭರಾಶಿ ಸಿಂಹರಾಶಿಯಲ್ಲಿ ಸಂಚಾರ ನಡೀತಾ ಇದೆ. ಈ ಸಂಚಾರದಿಂದ ಮೀನರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಚಿಕ್ಕ ಒಂದು ಕಿವಿಮಾತನ್ನ ಹೇಳ್ತೇನೆ. ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಎದುರಿಸ್ಲಿಕ್ಕೋ ಅಥವಾ ನಿಮಗೆ ಅಶಾಂತಿ, ಮಾನಸಿಕವಾಗಿ ಅಶಾಂತಿ ಕೊಡಲಿಕ್ಕೋ ಅಲ್ಲ. ದಯವಿಟ್ಟು ಗೋಚಾರದಲ್ಲಿ ಈ ತರಹ ಒಂದು ಗ್ರಹಸ್ಥಾನಗಳು ಚೇಂಜ್ ಆಗ್ತಾ ಇದೆ, ಅಂದರೆ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ನಾವು ಈ ಒಂದು ವಿಚಾರಗಳಲ್ಲಿ ಎಚ್ಚರಿಕೆಯನ್ನು ತಗೊಳ್ತಾ ಹೋಗಬೇಕಾಗುತ್ತೆ, ಈ ಸ್ವಲ್ಪ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತ ಒಂದು ಅರಿವು ಮೂಡಿಸೋದಕ್ಕೋಸ್ಕರ, ನಿಮಗೆ ಜಾಗೃತೆ ಮೂಡಿಸೋದಕ್ಕೋಸ್ಕರ ನಾನು ಈ ವಿಡಿಯೋಗಳನ್ನು ಮಾಡ್ತಾ ಬರ್ತಿದ್ದೇನೆ. ಇದರಲ್ಲಿ ನನ್ನ ಒಂದು ಸ್ವಾರ್ಥತೆ ಆಗಲಿ ಇಲ್ಲಿ ಯಾವುದೂ ಕೂಡ ಇರೋದಿಲ್ಲ. ಯಾಕೆಂದರೆ ಜ್ಯೋತಿಷಿಗಳು, ನಾವು ಜ್ಯೋತಿಷ್ಯ ಹೇಳ್ತಕ್ಕಂಥವ್ರು, ನಮಗೂ ಕೂಡ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರ್ತವೆ. ಯಾಕೆಂದರೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿ ವ್ಯಕ್ತಿಗೂ ಕೂಡ, ಪ್ರತಿ ಮಾನವನಿಗೂ ಕೂಡ, ಪ್ರತಿ ಜೀವಿಗೂ ಕೂಡ ಕಷ್ಟ ಕರ್ಮದ ಅನುಸಾರವಾಗಿ ಅವರವರ ಕರ್ಮಕ್ಕೆ ತಕ್ಕಂತೆ ಏನು ಪಡ್ಕೊಂಬಂದಿರ್ತಾರೋ ಅದನ್ನು ನಾವು ಅನುಭವಿಸಲೇಬೇಕು. ಆದರೆ ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಏನಕ್ಕೆ ನಂಬ್ತೀವಿ ಅಂದರೆ, ಈಗ ಎಲ್ಲೋ ಒಂದು ಕಡೆ ಕೆಲವೊಂದು ಪರಿಹಾರಗಳನ್ನು, ಚಿಕ್ಕ ಚಿಕ್ಕ ಪರಿಹಾರಗಳು, ಪರಿಹಾರ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ತಿಳ್ಕೊಳೋದು ಉಂಗುರ ಹಾಕ್ಕೊಂಡ್ಬಿಟ್ರೆ ಅಥವಾ ದೊಡ್ಡದಾಗಿ ಹೋಮ ಮಾಡಿಸ್ಬಿಟ್ರೆ ಈ ಥರ ಒಂದು ನಂಬಿಕೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಅದರಿಂದ ಅಷ್ಟೇನು ನಿಮಗೆ ಆ ಒಂದು ಕರ್ಮ ಅನ್ನೋದು ಕಳೀಲಿಕ್ಕೆ ಅವಕಾಶ ಇರೋದಿಲ್ಲ. ನಾವು ಕರ್ಮವನ್ನು ಕಳ್ಕೊಳೋದಕ್ಕೆ ನಾವು ಕೆಲವೊಂದು ದಿನನಿತ್ಯದ ಕೆಲಸಗಳಲ್ಲಿ ಏನಾದರೂ ತಪ್ಪುಗಳನ್ನು ಮಾಡ್ತಿದ್ದೀವ, ಯಾವ ತರಹದ ಪರಿಹಾರಗಳನ್ನು ನಾವು ಪಾಲನೆ ಮಾಡ್ತಾ ಹೋಗ್ತಿದ್ದೇವೆ, ಇದೆಲ್ಲನೂ ಕೂಡ ತುಂಬ ಮುಖ್ಯವಾಗಿರುತ್ತೆ. ನಮ್ಮ ಕರ್ಮ ಚೆನ್ನಾಗಿಲ್ಲದೆ ಇದ್ದಾಗ, ನಮ್ಮ ಕೆಟ್ಟ ಟೈಮ್ ಇದ್ದಾಗ ಯಾರೂ ನಮ್ಮನ್ನು ನಂಬೋದಿಲ್ಲ. ಯಾವ ಹಾಸ್ಪಿಟಲ್ಗೆ ಹೋದರೂ ನಮಗೆ ಒಂದು ಕಾಯಿಲೆ ಅನ್ನೋದು ಗುಣಮುಖ ಆಗಲ್ಲ. ಗಂಡನಿಗೆ ಹೆಂಡತಿ ಶತ್ರು, ಹೆಂಡತಿಗೆ ಗಂಡ ಶತ್ರು ಆಗ್ತಕ್ಕಂಥದ್ದು. ಇದು ಕರ್ಮಾನುಸಾರವಾಗಿ ನಾವು ಅನುಭವಿಸ್ತಾ ಹೋಗಬೇಕು. ನಾವು ಹೇಳ್ತೀವಿ, ಈ ಜನ್ಮದಲ್ಲಿ ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ನಾವು ಎಷ್ಟು ಜನ್ಮದಲ್ಲಿ ನಾವು ಏನೇನು ತಪ್ಪು ಮಾಡಿಕೊಂಡು ನಾವಿಲ್ಲಿ ತೊಗೊಂಬಂದಿರ್ತೀವೋ ಈ ಒಂದು ಮೂಟೆನ, ಒಂದ ಅಂದರೆ ಇಲ್ಲಿ ಬುತ್ತಿ ಬುತ್ತಿ ಅಂತ ಹೇಳ್ತೀವಿ. ರಾತ್ರಿ ಮುಖ್ಯದ ಬುತ್ತಿಯನ್ನು ನಾವೇ ತಿನ್ಬೇಕಲ್ವ, ಅದೇ ತರಹನೇ. ಸೊ ಇಲ್ಲಿ ಎದುರಿಸ್ಲಿಕ್ಕೆ ಅಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಸ್ನೇಹಿತರೆ, ಈ ಒಂದು ಮೀನರಾಶಿಯವರಿಗೆ 2025 ಮೇ 18ನೇ ತಾರೀಕಿನಿಂದ ರಾಹು 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಮೀನರಾಶಿಯವರಿಗೆ ಜನ್ಮಶನಿ, ಅರ್ಧಾಷ್ಟಮ ಗುರು ಮತ್ತು 6ನೇ ಮನೆಯಲ್ಲಿ ಕೇತು.
ಮೊದಲನೇದಾಗಿ ಆರನೇ ಮನೆಯಲ್ಲಿರ್ತಕ್ಕಂತಹ ಕೇತು ನಿಮಗೆ ಯಾವ ಥರ ಫಲಿತಾಂಶಗಳನ್ನು ಕೊಡ್ತಾ ಹೋಗ್ತಾನೆ ಅಂತ ನೋಡೋಣ. ನೋಡಿ, ಆರನೇ ಮನೆ ಅಂದರೆ ದಿನನಿತ್ಯದ ಜೀವನದಲ್ಲಿ ನಡೀತಾ ಇರತಕ್ಕಂತಹ ಒಂದು ಘಟನೆಗಳು. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನಾವು ಏನೇನು ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸ ಮಾಡಬೇಕಾದ್ರೆ ನಾವು ಯಾವ ತರಹದ ಒಂದು ಸ್ವಭಾವವನ್ನು ನಾವು ತೊಗೊತೀವಿ ಅಂದರೆ ಲೈಟಾಗಿ ತೊಗೊತೀವ ಅಥವಾ ಏನಾದ್ರು ಸ್ವಲ್ಪ ಕಷ್ಟ ಅಂತ ಬಂದ ತಕ್ಷಣ ಸ್ವಲ್ಪ ಕೆಲವರೆಲ್ಲ ಬೇಗ ಮೂಡ್ ಔಟ್ ಆಗೋದು, ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಇರಿಟೇಷನ್, ಕೋಪ ಮಾಡ್ಕೊಳ್ತಕ್ಕಂಥದ್ದು ಈ ಥರ ಇರುತ್ತೆ. ಆಮೇಲೆ ಸಾಲ ಒಂದು ವಿಚಾರವನ್ನು ಕೂಡ ಆರನೇ ಮನೆಯಿಂದ ನೋಡ್ತೀವಿ. ಶತ್ರು ಒಂದು ವಿಚಾರವನ್ನು ಕೂಡ ಆರನೇ ಮನೆಯಿಂದಲೇ ನಾವು ನೋಡ್ತೀವಿ. ಈ ಥರ ಆರನೇ ಮನೆ ಅಂತಂದರೆ ಈ ಥರ. ಮತ್ತು ಈ ಒಂದು ಚಿಕ್ಕ ಚಿಕ್ಕ ಕಾಯಿಲೆಗಳು ಏನಿದೆ ಅದೆಲ್ಲನೂ ಕೂಡ ನಾವು ಆರನೇ ಮನೆಯಿಂದಲೇ ನಾವು ನೋಡ್ತೀವಿ. ಅಂತಹ ಆರನೇ ಮನೆಯಲ್ಲಿ ಶತ್ರು ಕ್ಷೇತ್ರದಲ್ಲಿ ಕೇತುವಿನ ಸಂಚಾರ ನಡೀತಾ ಇರೋದ್ರಿಂದ ಏನು ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನೀವೆಲ್ಲ ಕೆಲಸ ಮಾಡ್ತಿದ್ದೀರಾ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು. ಸೊ ಆ ಕೆಲಸದಲ್ಲಿ ಇರಿಟೇಷನ್ ಬರ್ತಾ ಇರುತ್ತೆ. ಯಾರಾದರೂ ನಿಮ್ಮನ್ನು ಮಾತಾಡಿಸಿದ ತಕ್ಷಣ ನೀವು ಒಂದು ಸ್ವಲ್ಪ ಕೋಪ ಮಾಡ್ಕೊಳೋದು, ಹಂಗೆ ಸುಮ್ಮನೆ ಅವ್ರ ಮೇಲೆ ಮೈ ಬೀಳೋದಕ್ಕೆ ಹೋಗ್ತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್. ಆಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾನೊಬ್ಬನೇ ದುಡಿಬೇಕು, ನಾನೊಬ್ಬಳೇ ಅಡುಗೆ ಮಾಡಬೇಕು, ಯಾರೂ ಇಲ್ಲ ಏನೂ ಇಲ್ಲ ಅಂತ ಮಾನಸಿಕವಾಗಿ ಕುಗ್ಗಿ ಹೋಗುವ ಒಂದು ಲಕ್ಷಣಗಳು ಈ ಒಂದು ಕೇತುವಿನಿಂದ ಸಿಗ್ತಾ ಹೋಗುತ್ತೆ. ಮತ್ತು ಯಾರಾದರೂ ನಿಮ್ಮನ್ನ ಏನಾದರೂ ಅಂದರೆ ಕೆಣಕು, ನಿಮ್ಮನ್ನ ಯಾರಾದರೂ ಕೆಣಕ್ಬಿಟ್ರೆ ಈ ಸಮಯದಲ್ಲಿ ಅವ್ರ ಮೇಲೆ ಒಂದು ಸ್ವಲ್ಪ ಸಿಂಹದಂತೆ ಅವ್ರು ಗರ್ಜನೆ ಮಾಡಿಬಿಟ್ಟು ಅವ್ರ ಮೇಲೆ ಬೀಳೋದಕ್ಕೆ ಹೋಗ್ತೀರಾ. ಈ ಥರ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ಅಲರ್ಜಿ ಕೂಡ ನಿಮಗೆ ಬರ್ತಾ ಇರುತ್ತೆ. ಸ್ವಲ್ಪ ಜಾಗ್ರತೆಯಾಗಿರಬೇಕಾಗುತ್ತೆ ಈ ಒಂದು ಸ್ತ್ರೀಯರಾಗಿರ್ಬೋದು ಪುರುಷರಾಗಿರ್ಬೋದು. ಇನ್ನು 12ನೇ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಏನು ಮತ್ತು ಇನ್ನೊಂದು ವಿಷಯನ ಹೇಳಬೇಕು. ಆರನೇ ಮನೆ ಕೇತು ಇದ್ದಾಗ ಕೇತು ತಲೆ ಇರೋದಿಲ್ಲ. ಆರನೇ ಮನೆ ಅಂತಂದರೆ ಸಾಲ ಇದೆಲ್ಲನೂ. ಈ ಒಂದು ಸಾಲ ನಾವು ಈ ಸಮಯದಲ್ಲಿ ನಾವು ಸಾಲ ಕೇಳಿದ್ರೂ ಹುಟ್ಟೋದಿಲ್ಲ. ಯಾಕೆಂದರೆ ಕೇತುವಿಗೆ ಸಾಲ ಕೊಡಿಸ್ಲಿಕ್ಕೆ ಆತನಿಗೆ ಇಷ್ಟ ಇರೋದಿಲ್ಲ ನಿಮಗೆ. ಯಾಕೆಂದರೆ ಆರನೇ ಮನೆಯಲ್ಲಿ ಗ್ರಹ ಯಾವುದಿರುತ್ತೋ ನಾವು ಎಷ್ಟು ಸಾಲ ಮಾಡ್ತೀವಿ ಅನ್ನೋದು ತೋರಿಸುತ್ತೆ. ಇಲ್ಲಿ ಆರನೇ ಮನೆಯಲ್ಲಿ ಕೇತು ಇದ್ದಾಗ ತಲೆ ಇರೋದಿಲ್ಲ ಅವ್ರಿಗೆ. ಅವ್ರಿಗೇನಿದ್ರು ಮೋಕ್ಷ ಬೇಕು. ಸೊ ಇದನ್ನೆಲ್ಲ ನಂಬೋದಿಲ್ಲ. ಅವ್ರೇನಿದ್ರು ಮೋಕ್ಷ ಕೊಡ್ತಕ್ಕಂತಹ ಗ್ರಹ, ಮತ್ತು ಈ ಗೊತ್ತಿಲ್ಲದೆ ಇರುವ ವಿಷಯಗಳನ್ನು ಕೂಡ ಅರ್ಥ ಮಾಡಿಸ್ತಕ್ಕಂತಹ ಗ್ರಹ ಆಗಿರುತ್ತೆ. ಕೆಲವರೆಲ್ಲ ತುಂಬ ಸ್ಪಿರಿಚುವಲ್ ಇನ್ಕ್ಲೈನ್ಡ್ ಆಗ್ತಾ ಇರ್ತಾರೆ, ಭಗವದ್ಗೀತೆ ಓದ್ತಾ ಇರ್ತಾರೆ, ಹೊಸ ಹೊಸ ಅಧ್ಯಯನಗಳನ್ನು ಮಾಡ್ತಾ ಇರ್ತಾರೆ. ರಿಸರ್ಚು ಮೆಡಿಕಲ್ ಫೀಲ್ಡಲ್ಲಿ ರಿಸರ್ಚ್ ಮಾಡೋದಕ್ಕೆ ಕೇತು ಕೂಡ ನಮಗೆ ತುಂಬ ಮುಖ್ಯವಾಗಿರ್ತಕ್ಕಂಥ ಗ್ರಹ. ಅಂಥ ಗ್ರಹ ನಿಮಗೆ ಆರನೇ ಮನೆಯಿದ್ದಾಗ ಈ ಸಮಯದಲ್ಲಿ ಸಾಲ ಕೂಡ ಹುಟ್ಟೋದಿಲ್ಲ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಒಂದು ಶತ್ರುಗಳ ಮೇಲೆ ಗರ್ಜನೆ ಮಾಡೋದು, ಇರಿಟೇಷನ್ ಆಗೋದು ಇದೆಲ್ಲ ಇರುತ್ತೆ. ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಚಿಕ್ಕ ಪುಟ್ಟ ತೊಂದರೆಗಳು. ಆಮೇಲೆ ಈ ಒಂದು 12ನೇ ಮನೆಯಲ್ಲಿ ರಾಹುವಿನಿಂದ ನಿದ್ರಾಹೀನತೆ, ನಿದ್ರಾಭಂಗ, ಆಮೇಲೆ ಕೆಟ್ಟ ವ್ಯಸನಗಳಿಗೆ ಗುರಿ ಆಗ್ತಕ್ಕಂಥದ್ದು. ಈ ಥರ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಗಳಿಗೆ ಅವರ ಹಸ್ಬೆಂಡಿಂದ ಸ್ವಲ್ಪ ಕಿರುಕುಳ, ಅಂದರೆ ಅವರು ಕುಡ್ಕೊಂಬರೋದು ಅಥವಾ ಕೆಟ್ಟ ಚಟಗಳಿಗೆ ಒಳಗಾಗ್ತಕ್ಕಂಥದ್ದು, ಅಥವಾ ಆಮೇಲೆ ಇಲ್ಲಿ ಮುಖ್ಯವಾಗಿ ಏನಾದರೂ ಜೂಜಾಡೋದು, ಅಲ್ಲಿ ಅಮೌಂಟ್ ಕಳ್ಕೊಳೋದು, ಈ ಥರ ಎಲ್ಲನೂ ಕೂಡ ಈ ಮಾನಸಿಕ ನೋವನ್ನು ಪಡಬೇಕಾಗಿರುತ್ತೆ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀಯರು. ನಿದ್ರೆ ಬಾರದೆ ಇರ್ತಕ್ಕಂಥದ್ದು, ಲೇಟಾಗಿ ಎದ್ದೇಳೋದು, ಸೋಮಾರಿತನ, ಅಪವಾದಗಳು, ಅಪನಿಂದನೆಗಳು, ಮಾನನಷ್ಟ, ಇದೆಲ್ಲನೂ ಕೂಡ ಈ ವರ್ಷದಲ್ಲಿ ಮೀನರಾಶಿಯವರು ನೋಡಬೇಕು. ಆದರೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟು ನಮಗೆ. ದಶಾಭುಕ್ತಿ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ದಶ ನಡೀತಾ ಇದೆ ಅನ್ನೋದನ್ನು ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಖಂಡಿತ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ನಮಗೆ ಕಷ್ಟ ಇದೆಯಾ, ಸುಖ ಇದೆಯಾ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಸ್ನೇಹಿತರೆ, ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನಾನು ತುಂಬ ಕಡಿಮೆ ಫೀಸನ್ನು ತಗೊಳ್ತೇನೆ. ಮತ್ತು ನೀವು ನಿಮ್ಮ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಹೇಳ್ಕೋಬಾರ್ದು. ಬಟ್ ನಿಮಗೆ ನಿಮ್ಮ ಒಂದು date of birth timings compulsory ಬೇಕು. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. Date of birth timings ಇಲ್ಲ ಅಂದರೆ ಆಸ್ಟ್ರಾಲಜಿ, ವೇದಿಕ್ ಆಸ್ಟ್ರಾಲಜಿಯಲ್ಲಿ ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ಮತ್ತು ಫೋಟೋ ಕಳಿಸೋದು, ಫೇಸ್ ಫೋಟೋ ಕಳಿಸೋದು, ಹಸ್ತರೇಖೆ ಕಳಿಸೋದು, ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ನಾನು ವೇದಿಕ್ ಆಸ್ಟ್ರಾಲಜರ್. ವೇದಿಕ್ ಆಸ್ಟ್ರಾಲಜಿ ಅಂದರೆ ಏನಂತ ಒಂದ್ಸಲ ಗೂಗಲ್ ಸರ್ಚ್ ಮಾಡ್ಕೊಂಡ್ಬಿಟ್ಟು ಬನ್ನಿ. ಮತ್ತು ಚಿಕ್ಕ ಚಿಕ್ಕ ಪರಿಹಾರಗಳಿರುತ್ತೆ ನನ್ನ ಹತ್ರ. ಕರ್ಮ ಕಡಿಮೆ ಆಗೋದಕ್ಕೆ, ಆ ಕರ್ಮ ಕಳ್ಕೊಳೋದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ದಿನ, ಒಂದು ವರ್ಷಗಳ ಕಾಲ, 2 ವರ್ಷಗಳ ಕಾಲ ನಾನು ಏನೇನು ಇಡ್ತೀನೋ ಅದನ್ನು ಮಾಡ್ಕೊಳ್ತಾ ಹೋದರೆ ಖಂಡಿತ ನಿಮಗೆ ರಿಲೀಫ್ ಅನ್ನೋದು ಸಿಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಮೀನರಾಶಿಯವರು ಏನು ಮಾಡಬೇಕು ಈ ವರ್ಷದಲ್ಲಿ ಅಂತಂದರೆ ನೋಡಿ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಗಣಪತಿ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು, ಗಣಪತಿಗೆ ಆಗಿಂದಾಗೆ ಸ್ವಲ್ಪ ದೀಪಾರಾಧನೆ ಮಾಡಿಸ್ತಕ್ಕಂಥದ್ದು, ಆಮೇಲೆ ದಕ್ಷಿಣಾಮೂರ್ತಿ ಸ್ತೋತ್ರ ಇದನ್ನು ಹೇಳ್ಕೊಳ್ತಕ್ಕಂಥದ್ದು. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ, ಈ ಮಂತ್ರವನ್ನು ಪಠನೆ ಮಾಡ್ಕೊತ ಬನ್ನಿ. ಗುರುವಾರ ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಲಡ್ಡು ಸಿಹಿಯನ್ನು ಹಂಚೋದಕ್ಕೆ ಪ್ರಯತ್ನ ಮಾಡಿ. ಒಂದು 108 ದಿನ ಪ್ರತಿನಿತ್ಯ ಸಾಯಂಕಾಲ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿಬಿಟ್ಟು ಅಲ್ಲೇ ಕೂತ್ಕೊಂಡು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಕನಿಷ್ಠ ಪಕ್ಷ 1000 ಸಲ ನೀವು ಪಠನೆ ಮಾಡಿ 108 ದಿನ ಇದನ್ನು ಮಾಡಿ ನೋಡಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.